ನಮ್ಮ ಮನೆಯ ಹಬ್ಬದ ಅಡಿಗೆ. ನವರಾತ್ರಿ ಹಬ್ಬದಲ್ಲಿ ಈ ರೀತಿಯಾಗಿ ನಮ್ಮ ಕಡೆ ಮಾಡುವಂತಹ ಅಡುಗೆನ ಇವತ್ತು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಾವು ಸ್ವಲ್ಪ ಡಿಫ್ರೆಂಟಾಗಿ ಅಂತಲೇ ಹೇಳ್ಬೋದು. ವಿಡಿಯೋ ನೋಡ್ತಾ ಹೋಗಿ. ಮೊದಲಿಗೆ ಕೋಸಂಬರಿ ಮಾಡ್ಕೊಳ್ಳೋಕ್ಕೆ ಕಡಲೆಬೇಳೆ ನೆನೆಸಿದ್ದೀನಿ. ಒಂದು ಅರ್ಧ ಬೌಲ್ ಕಡಲೆಬೇಳೆನ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನೆನೆಸಿಟ್ಕೊಂಡಿದ್ದೆ. ಅದನ್ನು ಹಾಕ್ತಾಯಿದ್ದೀನಿ ಇವಾಗ. ಮೊದಲು ಕಡಲೆಬೇಳೆ ಕೋಸಂಬರಿನ ಮಾಡ್ಕೊಳ್ಳೋಣ. ಕೆಲವೊಂದು ಸಲ ನಾವು ಹೆಸರುಬೇಳೆನೂ ಮಾಡ್ಕೊಳ್ತೀವಿ, ಕೆಲವೊಂದು ಸಲ ಕಡಲೆಬೇಳೆ ಕೋಸಂಬರಿ ಮಾಡ್ಕೊಳ್ತೀವಿ. ಈ ಕೋಸಂಬರಿ ಮಾಡುವಾಗ ನಾವು ಉಪ್ಪು ಹಾಕೋದಿಲ್ಲ, ಎಡೆಗೆ ಹಾಕೋದ್ರಿಂದ ಉಪ್ಪು ಹಾಕ್ದಿರ ಮಾಡ್ತೀವಿ. ಖಾರಕ್ಕೆ ತಕ್ಕ ಹಾಗೆ ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವು ಹಾಕಿದ್ದೀನಿ. ಹಾಗೆ ಕಾಯಿ ತುರಿ ಹಾಕಿದ್ದೀನಿ. ಉಪ್ಪು ಹಾಕ್ದಿರೋ ಕಾರಣ ಹೀಗೆ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಈ ಕೋಸಂಬರಿ ರೆಡಿ ಆಯಿತು. ತುಂಬ ಸಿಂಪಲ್ ಆಗಿರುತ್ತೆ. ಕಡಲೆಬೇಳೆ ಚೆನ್ನಾಗಿ ನೆಂದಿರಬೇಕು ಈ ಕೋಸಂಬರಿಗೆ. ಈಗ ಈ ಕೋಸಂಬರಿ ರೆಡಿ ಆಯಿತು. ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ನಾವು ಬುತ್ತಿ ಮಾಡ್ತಾಯಿದ್ದೀವಿ. ನಾವು ನವರಾತ್ರಿ ಹಬ್ಬದಲ್ಲಿ ಬುತ್ತಿ ಮಾಡೋದ್ರಿಂದ ಹಾಗಾಗಿ ಪುಡಿ ಚಟ್ನಿ ಬೇಕಾಗುತ್ತೆ. ಗರಿ ಗರಿಯಾಗಿ ಕಡಲೆ ಬೀಜವನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಮಿಕ್ಸಿಲಿ ಪೌಡ್ರ್ ಮಾಡಿ ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ನಮ್ಮ ವಿಡಿಯೋದಲ್ಲಿ ಕಡಲೆ ಬೀಜದ ಚಟ್ನಿ ಮಾಡುವ ವಿಧಾನವನ್ನು ಶೇರ್ ಮಾಡಿದ್ದೀನಿ, ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಬೋದು. ಕಡಲೆ ಬೀಜದ ಚಟ್ನಿ ಇದು. ಈಗ ಇದು ರೆಡಿ ಆಯಿತು. ಈಗ ಪಲ್ಯಗಳನ್ನು ಮಾಡ್ಕೊಳ್ಳೋಣ. ಸಿಂಪಲ್ ಆಗಿರುವ ಪಲ್ಯ, ನಾವು ಹಬ್ಬಗಳಲ್ಲಿ ಸಾಮಾನ್ಯವಾಗಿ ಮಾಡುವಂತಹ ತರಕಾರಿ. ಮೇನಾಗಿ ಗೋರಿಕಾಯಿ ಸಣ್ಣದಾಗಿ ಕಟ್ ಮಾಡಿ ನೋಡಿ, ಒಂದು ಪಾತ್ರೆಯಲ್ಲಿ ನೀರು ಚೆನ್ನಾಗಿ ಕಾದ್ಮೇಲೆ ಗೋರಿಕಾಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಬೇಯಿಸ್ಕೊಂಬರೋಣ. ಈಗ ಅದಕ್ಕೆ ಸಿಂಪಲಾಗಿ ಒಂದು ಒಗ್ಗರಣೆ, ಎರಡು ಚಮಚದಷ್ಟು ಎಣ್ಣೆ, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಅರ್ಧ ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ. ನಾನಿಲ್ಲಿ ಒಂದು ಪೇಸ್ಟನ್ನು ಹಾಕಿದ್ದೀನಿ, ಹಸಿಮೆಣಸಿನ್ಕಾಯಿ ಪೇಸ್ಟ್. ಅದು ಹಸಿಮೆಣಸಿನ್ಕಾಯಿ ಕೊತ್ತಂಬರಿ ಎಲ್ಲ ಹಾಕಿ ಮಾಡಿರುವ ಪೇಸ್ಟು. ಅದನ್ನು ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಡೋಣ. ಒಗ್ಗರಣೆ ಎಲ್ಲ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಹತ್ತು ನಿಮಿಷಗಳ ಕಾಲ ಬೆಂದಿರುವ ಗೋರಿಕಾಯನ್ನು ಸ್ವಲ್ಪ ನೀರು ಜೊತೆಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಇದು ತುಂಬ ಸಿಂಪಲ್ ಆಗಿರುವ ಪಲ್ಯ. ಹಬ್ಬಗಳಲ್ಲಿ ಟೈಮ್ ಇರೋದಿಲ್ಲ ಅಂತ ಹೀಗೆ ಮಾಡೋದು ನಾವು. ಒಂದು ಚಮಚದಷ್ಟು ಧನಿಯಾ ಪುಡಿ, ಸಾಂಬಾರು ಪುಡಿ ಇದ್ದರೆ ಹಾಕ್ಕೋಬೋದು ನೀವು. ಹಾಗೆ ಸ್ವಲ್ಪ ಕಾಯಿ ತುರಿ ಬೇಕಾಗುತ್ತೆ, ಕಾಯಿ ತುರಿ ಕೂಡ ಹಾಕಿ ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗೋರಿಕಾಯಿ ಬೇಯಿಸಿರುವ ನೀರು ಸ್ವಲ್ಪ ಹಾಕಿ, ರುಚಿಗೆ ಉಪ್ಪು ನೋಡಿಕೊಂಡು ಉಪ್ಪು ಕೂಡ ಹಾಕಿ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಂಬರೋಣ. ಈಗ ನೋಡಿ ಹತ್ತು ನಿಮಿಷ ಆಗಿದೆ, ನೀರು ಕೂಡ ಚೆನ್ನಾಗಿ ಬ ಡ್ರೈ ಆಗಿದೆ. ಈಗ ಪಲ್ಯ ರೆಡಿ ಆಯಿತು ನೋಡಿ. ಹಬ್ಬದ ಪಲ್ಯ, ಗೋರಿಕಾಯಿ ಪಲ್ಯ ಹೀಗೆ ಇರಬೇಕು. ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ. ಈ ಪಲ್ಯ ರೆಡಿ ಆಯಿತು. ಈಗ ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ಬದನೆಕಾಯಿ ಪಲ್ಯ ಮಾಡ್ಕೊಂಬರೋಣ. ನಾವು ಎಲ್ಲ ಹಬ್ಬಕ್ಕೂ ಸಾಮಾನ್ಯವಾಗಿ ಬದನೆಕಾಯಿ ಪಲ್ಯ ಮಾಡ್ತೀವಿ. ಒಂದು ಚಮಚದಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದರ್ಧ ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಡೋಣ.
ಹಾಗೆ ಇದಕ್ಕೆ ನಾವು ರೆಡಿ ಮಾಡ್ಕೊಂಡಿರುವ ಖಾರದ ಪೇಸ್ಟ್, ಹಸಿಮೆಣಸಿನಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಕಟ್ ಮಾಡ್ಕೊಂಡಿರುವ ಕಾಲು ಕೆ ಜಿ ಉದ್ದ ಬದನೆಕಾಯಿನ ಸಣ್ಣದಾಗಿ ಕಟ್ ಮಾಡಿರೋದು ಹಾಕಿ, ಕಾಯಿ ತುರಿ ಕೂಡ ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಈಗ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕಿ ಈ ರೀತಿ ಚೆನ್ನಾಗಿ ಡ್ರೈ ಆಗಿ ಒಂದು ರೌಂಡ್ ಒಂದು ನಿಮಿಷಗಳ ಕಾಲ ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ನಂತರ ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು, ಸಣ್ಣ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ನೀರನ್ನು ಹಾಕಿ, ರುಚಿಗೆ ಉಪ್ಪನ್ನು ಹಾಕಿ ಇದನ್ನು ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಬರೋಣ. ಇದು ಕೂಡ ಅಷ್ಟೇ ತುಂಬ ಸಿಂಪಲ್ ಆಗುವಂಥದ್ದು, ಜಾಸ್ತಿ ಮಸಾಲ ಕೂಡ ಇರೋದಿಲ್ಲ. ಈಗ ನೋಡಿ ನಮ್ಮ ಡ್ರೈ ಆಗಿರುವ ಬದನೆಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಹಬ್ಬಗಳಂದರೆ ಎರಡು ಮೂರು ಥರದ ಪಲ್ಯಗಳು ಮಾಡೋದ್ರಿಂದ ತುಂಬ ಬೇಗ ಬೇಗವಾಗಿ ಮಾಡಬೇಕಾಗತ್ತೆ. ಇವಾಗ ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ನಾವು ಈ ನವರಾತ್ರಿ ಹಬ್ಬದಲ್ಲಿ ಬುತ್ತಿ ಮಾಡ್ತೀವಿ. ಬುತ್ತಿ ಚಟ್ನಿ ಪುಡಿಗೆ ಕಾಂಬಿನೇಷನ್ ಆಗುತ್ತೆ. ಹಾಗಾಗಿ ಬುತ್ತಿ ವಿಡಿಯೋನ ನಾನು ಆಗಲೇ ಶೇರ್ ಮಾಡಿದ್ದೀನಿ, ಮತ್ತೆ ಬೇಕಿದ್ದರೆ ಇನ್ನೊಂದು ಸಲ ನಾನು ಬೇಕಂದರೆ ಶೇರ್ ಮಾಡ್ತೀನಿ. ಇವಾಗ ರೆಡಿ ಮಾಡಿ ಇಟ್ಕೊಂಡಿರುವ ಬುತ್ತಿ ಉಂಡೆನ ಕಟ್ಕೊಳ್ತಾ ಇದ್ದೀನಿ. ನಮಗೆ ಯಾವ ಸೈಜ್ ಬೇಕೋ ನೋಡಿಕೊಂಡು ಆ ಸೈಜನ್ನು ನಾನು ಕಟ್ಕೊಳ್ತಾ ಇದ್ದೀನಿ. ಇದು ಅನ್ನದಲ್ಲಿ ಮಾಡೋದು. ಅದಕ್ಕೆ ಸ್ವಲ್ಪ ಒಗ್ಗರಣೆಯನ್ನು ಹಾಕಿ ಈ ಥರ ಮಿಲ್ಕೊಂಡು ಮಜ್ಜಿಗೆಯನ್ನು ಹಾಕಿ ರೆಡಿ ಮಾಡ್ಕೊಂಡಿರೋ ಬುತ್ತಿ ಇದು. ಈಗ ಇದು ರೆಡಿ ಇದೆ, ಬುತ್ತಿ ಎಲ್ಲ ರೆಡಿ ಆಯಿತು. ಚಟ್ನಿ ಪುಡಿ ಜಾಸ್ತಿ ಇದ್ದರೆ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಈ ಬುತ್ತಿ ಅಂತೂ. ಹಾಗಾಗಿ ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ಈಗ ನಾವು ಅಕ್ಕಿ ರೊಟ್ಟಿಯನ್ನು ಮಾಡ್ಕೊಂಬಿಡೋಣ. ನಾವು ಈ ಹಬ್ಬದಲ್ಲಿ ವಿಶೇಷ ಅಂದರೆ ಬುತ್ತಿ, ಚಟ್ನಿ ಪುಡಿ, ಅಕ್ಕಿ ರೊಟ್ಟಿ ಆಗಿರುತ್ತೆ. ಹಾಗಾಗಿ ಪ್ಲೇನ್ ಆಗಿರುವ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ವಿಡಿಯೋದಲ್ಲಿ ಅಕ್ಕಿ ರೊಟ್ಟಿ ವಿಡಿಯೋನ ನಾನು ಶೇರ್ ಮಾಡಿಲ್ಲ. ನಿಮಗೆ ಅಕ್ಕಿ ರೊಟ್ಟಿ ನಮ್ಮ ಕಡೆ ಸ್ಪೆಷಲ್ ಆಗಿರುತ್ತೆ, ಹಾಗಾಗಿ ನಮ್ಮ ಕಡೆ ಮಾಡುವಂತಹ ವಿಧಾನದಲ್ಲಿ ನಾನು ಅಕ್ಕಿ ರೊಟ್ಟಿನ ರೆಡಿ ಮಾಡ್ಕೊಳ್ಳೋದು. ನಾನು ಕೈಯಲ್ಲೇ ಸುಟ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಮಿಷನ್ ಇದೆ, ರೊಟ್ಟಿ ಮಿಷನ್ ಇದ್ದರೂ ಕೂಡ ನಾನು ಕೈಯಲ್ಲಿ ಸುಟ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಅಗಲವಾಗಿ ಬರುತ್ತೆ. ಹಾಗಾಗಿ ಇಂಥ ಮರಿಗೆ ಇದ್ರಂತೂ ಅಕ್ಕಿ ರೊಟ್ಟಿ ಮಾಡೋಕ್ಕೆ ತುಂಬ ಸುಲಭ ಆಗುತ್ತೆ. ನವರಾತ್ರಿ ಹಬ್ಬದಲ್ಲಿ ಈ ಥರದ ಅಡುಗೆಗಳನ್ನು ನಮ್ಮ ಕಡೆ ಮಾಡ್ತಾರೆ, ಹಾಗಾಗಿ ನಾನು ಕೂಡ ಅದನ್ನೇ ಫಾಲೋ ಮಾಡ್ತೀನಿ. ನೋಡಿ ರೊಟ್ಟಿ ಎಷ್ಟು ದೊಡ್ಡದಾಗಿ ಬಂದಿದೆ, ಸ್ವಲ್ಪ ಕೂಡ ಹರಿದೋಗೋದಿಲ್ಲ. ಇದು ನಮ್ಮ ಮಲೆನಾಡಲ್ಲಿ ಮಾಡುವಂತಹ ರೊಟ್ಟಿ ಇದು. ನೋಡಿ ಇವಾಗ ರೊಟ್ಟಿ ಕೂಡ ರೆಡಿ ಆಯಿತು. ಇದನ್ನು ಬೇಯಿಸ್ಕೊಂಬರೋಣ. ಹಂಚು ಚೆನ್ನಾಗಿ ಕಾದಿದೆ. ಸ್ವಲ್ಪ ಎಣ್ಣೆ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ನಂತರ ನಾನು ಈ ರೊಟ್ಟಿನ ಹಾಕ್ತಾಯಿದ್ದೀನಿ. ರೊಟ್ಟಿ ಕೂಡ ಚೆನ್ನಾಗಿ ಈ ರೀತಿ ಬೇಯಬೇಕು. ನಾನು ಮಾಡಿ ಮಾಡಿದ್ದು ಅನ್ನದ ರೊಟ್ಟಿ. ಬರೀ ಪ್ಲೇನ್ ರೊಟ್ಟಿ ಮಾಡಿದರೆ ಅದು ಚೆನ್ನಾಗಿ ಉಬ್ಕೊಂಡ್ಬಿಡುತ್ತೆ. ನಾನು ಅನ್ನದ ರೊಟ್ಟಿ ಮಾಡಿದ್ದು ಮೆತ್ತಗೆ ಬರುತ್ತೆ ಅದು.
ಇನ್ನೊಂದು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಮರಗೆ ಅಂತೂ ರೊಟ್ಟಿ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಬೇಜಾರನೇ ಆಗೋದಿಲ್ಲ. ಎಷ್ಟು ರೊಟ್ಟಿನಾದರೂ ನಾವು ಮಾಡ್ಕೊಳ್ಬೋದು. ಸ್ವಲ್ಪ ಸ್ವಲ್ಪ ಈ ರೀತಿ ನೀರನ್ನು ಹಚ್ಕೊಂಡು ನಿಧಾನವಾಗಿ ಸೈಡ್ ಸೈಡಿಂದ ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ಬರಬೇಕು. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಶೇಪ್ ಬರುತ್ತೆ, ಸ್ವಲ್ಪ ಕೂಡ ಸೈಡ್ಸು ಕೂಡ ಹರಿದೋಗೋದಿಲ್ಲ. ಹಿಟ್ಟು ಚೆನ್ನಾಗಾಯಿತು ಅಂದರೆ ಅಕ್ಕಿ ರೊಟ್ಟಿ ಸ್ವಲ್ಪ ಕೂಡ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಮಾಡ್ಕೊಳ್ಳೋ ವಿಧಾನದಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನಾನು ಈ ವಿಧದಲ್ಲಿ ಈ ವಿಡಿಯೋದಲ್ಲಿ ಹಿಟ್ಟನ್ನು ಮಾಡೋದು ತೋರಿಸಿಲ್ಲ. ನೆಕ್ಸ್ಟ್ ನಿಮಗೆ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ನಾನು ಅಕ್ಕಿ ರೊಟ್ಟಿ ಹೇಗೆ ಹಿಟ್ಟು ಮಾಡ್ಕೊಳ್ಳೋ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತೀನಿ. ಇವಾಗ ನೋಡಿ, ಅಗಲವಾದ ರೊಟ್ಟಿ ರೆಡಿ ಆಯಿತು. ಇದನ್ನು ತವದಲ್ಲಿ ಬೇಯಿಸ್ಕೊಂಡೆ. ನೋಡಿ, ಚಿಬ್ಲ ಅಂತ ಹೇಳ್ತೀವಿ, ಈ ಚಿಬ್ಲದಲ್ಲಿ ಹಾಕಿಟ್ಕೊಂಡ್ರೆ ಎಷ್ಟಾದರೂ ರೊಟ್ಟಿನ ಇಟ್ಕೊಳ್ಬೋದು. ಇವಾಗ ತವ ಕೂಡ ಕಾದಿದೆ. ಈಗ ಇನ್ನೊಂದು ರೊಟ್ಟಿಯನ್ನು ಹಾಕ್ತಾಯಿದ್ದೀನಿ. ಈಗ ಎಲ್ಲ ರೊಟ್ಟಿಯನ್ನು ಬೇಯಿಸ್ಕೊಂಡಿದ್ದೀನಿ. ತುಂಬ ಎಡಿಟ್ ಮಾಡಿ ಎಡಿಟ್ ಮಾಡಿ ಸಿಂಪಲ್ಲಾಗಿ ಒಂಬತ್ತು ನಿಮಿಷದ ವೀಡಿಯೋನ ರೆಡಿ ಮಾಡ್ಕೊಂಡಿದ್ದೀನಿ, ಎಲ್ಲ ವೀಡಿಯೋನ ಸೇರಿ. ನೋಡಿ, ರೊಟ್ಟಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ರೊಟ್ಟಿ ಕೂಡ ರೆಡಿ ಆಯಿತು, ಅಡುಗೆ ಎಲ್ಲ ರೆಡಿ ಆಯಿತು. ಇವಾಗ ಅನ್ನ ಕೂಡ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಅನ್ನ ಕೂಡ ಬಿಸಿ ಬಿಸಿ ಅನ್ನ ರೆಡಿ ಇದೆ. ಈಗ ನೋಡಿ, ಪ್ರತಿಯೊಂದು ಅಡುಗೆ ರೆಡಿ ಆಯಿತು. ಕೋಸಂಬರಿ ರೆಡಿ ಆಯಿತು, ಹಾಗೆ ಬದನೆಕಾಯಿ ಪಲ್ಯ ಕೂಡ ರೆಡಿ ಆಯಿತು, ಗೋರಿಕಾಯಿ ಪಲ್ಯ ರೆಡಿ ಆಯಿತು, ಸಾಂಬಾರು ಕೂಡ, ತೊಂಡೆಕಾಯಿ ಸಾಂಬಾರು ಮಾಡಿದ್ದೆ ನಾನು, ಸಾಂಬಾರು ಕೂಡ ರೆಡಿ ಆಯಿತು. ಹಾಗೆ ಚಟ್ನಿ ಪುಡಿ. ನವರಾತ್ರಿಯ ಊಟಕ್ಕೆ ಇಷ್ಟು ವೆರೈಟಿ ಅಡುಗೆ ನಮ್ಮನೆ ನಮ್ಮ ಮನೆಯಲ್ಲಿ ಮಾಡಿದ್ವಿ. ನೈವೇದ್ಯಕ್ಕೆ ನಮ್ಮ ಮನೆ ದೇವರಿಗೆ ಈ ಒಂದು ಬುತ್ತಿ ರೊಟ್ಟಿಯ ಈ ನೈವೇದ್ಯ ನಾವು ಮಾಡಬೇಕಾಗತ್ತೆ. ಹಾಗಾಗಿ ನಾವು ಈ ಒಂದು ಅಡುಗೆಗಳನ್ನು ಮಾಡಲೇಬೇಕಾಗತ್ತೆ. ಅವರವರ ಸಂಪ್ರದಾಯವಾಗಿ ಅವರವರು ಅಡುಗೆಗಳನ್ನು ಮಾಡ್ಕೊಳ್ತಾರೆ. ನಮ್ಮ ಸಂಪ್ರದಾಯವಾಗಿ ನಾವು ಈ ಅಡುಗೆಯನ್ನು ಮಾಡ್ಕೊಂಡಿದ್ವಿ. ಇವತ್ತಿನ ಹಬ್ಬದ ಅಡುಗೆ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಹಾಗೆ ಬಾಳೆ ಎಲೆಗೆ ಈ ರೀತಿ ನಾವು ಬಡಿಸ್ಕೊಳ್ಳೋದು. ಬಾಳೆ ಎಲೆ ದೇವರಿಗೆ ನೈವೇದ್ಯ ಮಾಡುವಾಗ ಸ್ವಲ್ಪ ಸ್ವಲ್ಪನೇ ಆದಷ್ಟು ಕಡಿಮೆ ಪಚಡಿ, ಕಡಿಮೆ ಪಲ್ಯಗಳನ್ನು ಹಾಕ್ಕೊಳ್ಬೇಕು. ದೇವರಿಗೆ ನೈವೇದ್ಯ ಮಾಡುವಾಗ ಜಾಸ್ತಿ ಜಾಸ್ತಿ ಹಾಕಿ ನೈವೇದ್ಯವನ್ನು ಮಾಡಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಈಗ ನಾನು ಪಲ್ಯಗಳನ್ನು ಹಾಕಿ, ರೊಟ್ಟಿಯನ್ನು ಹಾಕಿ, ಅದರ ಮೇಲೆ ಬುತ್ತಿಯನ್ನು ಇಟ್ಟು ಅದ್ರ ಮೇಲೆ ಚಟ್ನಿಯನ್ನು ಹಾಕ್ತಾಯಿದ್ದೀನಿ. ಹಾಗೆ ನಾನೊಂದು ಸ್ವೀಟ್ ಕೂಡ ಮಾಡಿದ್ದೆ, ಆ ಸ್ವೀಟನ್ನು ಕೂಡ ನಾನು ಬಡಿಸ್ಕೊಳ್ತಾ ಇದ್ದೀನಿ. ಅದನ್ನು ನಾನು ವಿಡಿಯೋದಲ್ಲಿ ಶೇರ್ ಮಾಡಿಲ್ಲ. ಹಾಗೆ ಬಿಸಿ ಬಿಸಿ ಅನ್ನ ರೆಡಿ ಇದೆ ನೋಡಿ. ಎಡೆಗೆ ಹಾಕುವಾಗ ಅನ್ನ ನಾವು ಸಾಮಾನ್ಯವಾಗಿ ಮೇಲೆ ಹಾಲನ್ನು ಹಾಕ್ತೀವಿ, ನಾನಿಲ್ಲಿ ಸಾಂಬಾರನ್ನು ಹಾಕಿದ್ದೀನಿ. ಎಡಿಟಿಂಗ್ ಮಾಡಿ ಮಾಡಿ ಒಂಬತ್ತು ನಿಮಿಷ ವೀಡಿಯೋ ಮಾಡಿದ್ದೀನಿ, ಇನ್ನು ಜಾಸ್ತಿ ಆಗ್ತಿತ್ತು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.